ಎಲ್ಲಿಟ್ಬಿಟ್ಟೆ ಹಾಳಾದ್ದು, ಕೈಗೆ ಸಿಗ್ತಾ ಇಲ್ವಲ್ಲ. ಥೂ, ಈ ಅರ್ಜೆಂಟ್ ಇದ್ದಾಗಲೇ ಹಿಂಗಾಗೋದು. ಈ ಗಿರ್ಜಿ ಎಲ್ಲಾರು ಎತ್ತಿ ಕುದ್ಲೇನು. ಲೇ ಗಿರ್ಜಿ, ಗಿರ್ಜಿ ಬರ ಇಲ್ಲಿ. ಇವಳಿಗಂತೂ ಕಿವಿಯೇ ಕೇಳಿಸಲ್ಲ. ಲೇ ಗಿರ್ಜಿ, ಅಯ್ಯಯ್ಯ ಬರಗಂಟ ತಡೀರಿ, ಅದೆಷ್ಟು ಅಂತ ಬಡ್ಕತ್ತಿದ್ದೀರಿ. ನಾನೇನು ವಯಸ್ಸು ಹುಡುಗಿನೇ, ಕೆಳಗಿನ ಮೇಲೆ ಬರೋದು ಬ್ಯಾಡ್ವೆ. ಆ ಮಂಡಿ ನೋವಾಗು ಹತ್ಕ ಬರ್ತಾ ಇವನಿ, ಅಷ್ಟೊತ್ತು ಕಾಲೆಯ ಬಡ ಬಡ ಬಡ್ಕತ್ತೀರ. ಕೆಳಗೆ ಯಾವ್ದಾರ ರೂಮಲ್ಲಿ ಇದ್ರೆ ಆಯ್ತದಪ್ಪ, ಈ ಮ್ಯಾಲ ಹತ್ತು ಬರಬೇಕೇ. ಕೆಳಗೆ ಎರಡೆರಡು ರೂಮ್ ಖಾಲಿ ಬಿದ್ದವೆ. ಪವಿನು ಮದ್ವಾಗೋದ್ಲು, ಇರೋನೊಬ್ಬ ಕಿಶೋರ. ನಮ್ಮ ರೂಮ್ ಅಲ್ಲೇ ಮಾಡಿಕೊಂಡ್ರಾಗಲ್ವೇ? ಇಲ್ಲಿ ಗಂಟೆ ಹತ್ಕ ಬರಬೇಕೆ, ವಯಸ್ಸಿನ ಹುಡುಗಿನೇ ನಾನು ನೋಡಿ ಬರೋಕ್ಕೆ. ಅದ್ಯಾಕೆ ಹೆಂಗಂತಿ? ಕಿಶೋರ ಯಾಕೆ ಒಬ್ಬನೇ ಅದನು? ಅನಿತಾ ಬಂದ ಮೇಕೆ ಅನಿತಾ ಮಗ ಅವನು ಎಲ್ಲ ದೊಡ್ಡ ರೂಮ್ ಬೇಡವೆ? ಆ ರೂಮಲ್ಲಿ ಅವ್ರು ಇತ್ಕೋತಾರೆ. ಪವಿ ರೂಮ್ನಾಗೆ ನಾನು ನೀನು ಏನು ಕುಂಟೆ ಬಿಲ್ಲೆ ಆಡಾನೆ ಅಲ್ಲಿ ಇರೋದು ಈ ತಗ್ಲದಲ್ಲಿ. ಸುಮ್ಕೆ ನಿಧಾನಕ್ಕೂ ಪದಾನಕ್ಕೂ ಹತ್ಕೊಂಡು ಓಡಾಡೋರು ಆಯ್ತು ತಗೋ. ನಾನೊಂದು ಹೇಳೋರು ಯಾವತ್ತಾನೆ ಒಪ್ಪಿರಿ, ಎಲ್ಲ ನಿಮ್ಮದೇ ಆಗಬೇಕು ಕಣೆ ಹೇಳಿ. ಸರಿ ಸರಿ, ಈಗ ಮಗ ಬಂದ್ಮ್ಯಾಗ ಬೇಕಾದ್ರೆ ನಾವು ಕೆಳಗಡೆ ಉಳ್ಕೊಂಡ್ರಾಯ್ತು, ಅವ್ರನ್ನ ಈ ರೂಮಿಗೆ ಕಳ್ಸಿರಾಯ್ತು ತಗೋ. ಹಾಂ, ಹಂಗಾರ ಮಾಡಿ ಪುಣ್ಯ ಕಟ್ಕೊಳ್ಳಿ. ಈಗ ಏನು ಕರೆದಿದ್ದು? ಹಾಂ ಸರಿ ಸರಿ, ನಾನು ಮರ್ತೇ ಹೋದೆ. ಇದು ನಾನು ಇಲ್ಲಿ ಪತ್ರಗಳು ತಂದಿಕ್ಕಿದೆ ಮೊನ್ನೆ ಒಂದಿಷ್ಟ, ಎಲ್ಲವು ಏನಿಕ್ಕರು ಒಂದು ದಿಕ್ಕಿದ ಜಾಗದಲ್ಲಿ ಇರಕ್ಕಿಲ್ಲ. ನಾನು ಇಕ್ಬಿಟ್ಟು ಹೋಯ್ತೀನಿ, ಬರೋಷ್ರೊಳಗೆ ಯಾರ ಎತ್ತಿದ್ದೀರಿ ಎಲ್ಲವು? ನಂಗೆ ಅರ್ಜೆಂಟ್ ಬೇಕು, ಕೊಡಿರಿ. ಓ ಯಪ್ಪ, ನೀವು ಒಳ್ಳೆ ಸಣ್ಣಕ್ಕಿದ್ದೀರಾ, ನೀವು ಸತೀಶ ಏನು ಕುಂಟೆಬಿಲ್ಲೆ ಆಟ ಆಡಿರ ನಮ್ಮ ಜೊತೇಲಿ. ನೀವು ಇಕ್ಕೋಗೋದು, ಅವ್ನು ಬಂದು ತಗೊಂಡೋಗೋದು, ತಿರ್ಗಿ ನೀವು ಬಂದು ನಮ್ಮನ್ನು ಕೇಳೋದು. ಅವ್ನು ಆಲೆ ನೀವು ಇಕ್ಕಿದ ಮಾರನೇ ಇಸ್ವೆ ತಗೊಂಡೋದ, ಹೋಗಿ ಸತೀಶನ್ ಕೇಳೋಗ್ರಿ. ಅದಕ್ಕೆ ಅಲ್ಲಿಂದ ಇಲ್ಲಿ ಕರ್ಸಿದ್ರೆ. ಫಸ್ಟು ನೀವೇನಾರು ಕೇಳಂಗಿರ ಇಂಥ ಕೆಲ್ಸದ ವ್ಯವಹಾರಗಳವ ಸತೀಶನ್ ಕೇಳ್ರಿ, ಆಮ್ಯಾಗ ನಮ್ಮನ್ನು ಕೇಳ್ರಿ. ಅವನು ಬರ್ತಾನೆ ಪುಸ್ತಕ ಎತ್ಕೊಂಡು ಹೋಯ್ತಾನೆ, ನೀವು ಬಂದು ನಮ್ಮನ್ನು ಕೇಳಿರಿ. ಅವ್ನು ಎತ್ಕೊಂಡೋದೆ, ನಂಗೊಂದು ಮಾತು ಹೇಳಿಲ್ಲಲ್ಲ. ಸರಿ ಆಯಿತು. ಹ್ಞೂ, ನಿಮ್ಮ ಕೆಲಸ ಆಗಿರೆ ನಾನು ಸಸಿ ಒಂಚೂರು ಆಚೆಗೆ ಹೋಗ್ಬಿಟ್ಟು ಬರ್ತೀವಿ. ಆಚೆಗೆ ಹೋಗಿ ನನ್ನ ಕೇಳಿ, ಆಚೆಗೆ ಹೋಗಿ ಸಸಿ ಯಾಕೆ ನಿಮ್ಮ ಜೊತೆಗೆ? ಬೇ ಆಚೆಗೆ ಅಂದ್ರೆ ಅದಲ್ಲ ಕಣ್ರಿ, ನಾವು ಹಸಿ ಟೌನ್ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ ಅದನ್ನ ಹೇಳೋಣ ಅಂತ ಆಚೆಗೆ ಅಂದೆ. ಟೌನ್ಗೆ ನೀವಿಬ್ರೆಯಾ? ಅದ್ಯಾವ ಖುಷಿಗೆ, ಏನು ವಿಷಯ? ಇನ್ನೇನು ವಿಷಯ ಗೊತ್ತಿಲ್ವೇ? ಸತೀಶ ಹೇಳಲಿಲ್ವೇ? ಅನಿತಾ ಬತ್ತವಳಂತೆ ಮುಂದಿನ ತಿಂಗಳು, ಈಗ ಮುಂದಿನ ವಾರ ಅವಳಿಗೆ 7 ತಿಂಗಳು ಬೀಳ್ತದೆ. ಅದಕ್ಕೆ ಬಂದಟ್ಕೆ ಹಸಿಮಂತ ಮಾಡಿ ಅವ್ರ ಅಪ್ಪನ ಮನೆಗೆ ಕಳ್ಸೋಣ, ಆಮೇಲೆ ಮಗ ಆದ್ಮೇಲೆ ಕರ್ಕೊಬರೋದ ಅಂತ ಅವತ್ತು ಹೇಳಿದ್ರಿ. ಅದಕ್ಕೆ ಸೀಮಂತಕ್ಕೆ ಬೇಕಲ್ಲ, ಸೀರೆ ತಂದು ಒಲೆ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿ ತಯಾರಿ ಮಾಡ್ಕೊಳ್ಳೋಣ ಅಂತ. ಅವ್ವ ಆಲೆ 7ನೇ ತಿಂಗಳು ಬಿದ್ದೈತದ? ಹಾಂ, ಮುಂದಿನ ತಿಂಗಳು ಬರ್ತಾಳಂತ. ನನಗೇನು ಹೇಳಿಲ್ಲ ಸತೀಶ, ಅವ್ನು ಯಾಕೋ ಇತ್ತೀಚೆಗೆ ಏನು ಹೇಳಲ್ಲ, ಮನೇಲಾರೋ ಹೇಳ್ತಾನೆ, ನನ್ನ ಹತ್ರ ಹೇಳಲ್ಲ. ಈಗ ನೀವು ಸೀರೆ ತರಕ್ಕೆ ಹೋದಿರೇ? ಅಲ್ಲ ಕಣ್ಲೆ ಗಿರ್ಜಿ, ಆ ಹುಡುಗಿ ಬಂದೆಟ್ಗೆ ಅಲ್ಲಿಂದ ಇಲ್ಲಿ ಒಂದು 2 ದಿವಸ ಇರಿಸ್ಕೊಳ್ದಿರಾ ಅವ್ರ ಅಪ್ಪನ ಮನೆಗೆ ಕಳ್ಸಿರಿ ಏನಂತದೆ? ಇಲ್ಲೊಂದು ಸ್ವಲ್ಪ ದಿವಸ ಇರಲಿ ಹೇಳು. ನೀವು ಒಳ್ಳೆ ಸಂದ ಕೇಳಿದ್ರಿ ಅಲ್ಲ, ಆ ಹುಡುಗಿನ ಇಲ್ಲ ಇರಿಸ್ಕೊಂಡು ಇಷ್ಟ ಬಂದಾಗ ಕಳ್ಸೋಕ್ಕೆ ಬೇರೆ ಟೈಮ್ ಕೆಟ್ಟೋಯ್ತೆ, ಬಸ್ರಿಗೆ ಕಳ್ಸೋಕ್ಕೆ ಕರೆಯೋಕ್ಕೆ ಒಂದು ಟೈಮ್ ಬೇಡವೆ? ಈಗ 7ನೇ ತಿಂಗಳು ಕಳ್ಸಿದ್ರೆ ಕಳಿಸ್ಬೇಕು, ಇಲ್ಲಾಂದರೆ ಆಮೇಲೆ 9ನೇ ತಿಂಗಳು 9ಕ್ಕೆ ಡೆಲಿವರಿ ಆಗೋರು ಏನು ಮಾಡೋಣ? ಅದಕ್ಕೆ ಈಗಲೇ ಕಳ್ಸಿದ್ರೆ ಅವರವ್ವ ಆರೈಕೆ ಪಾರೈಕೆ ಮಾಡ್ಕೋತಾಳೆ. ಇಲ್ಲಿ ನನಗೂ ಸಸಿಗೂ ಇಬ್ರಿಗೂ ಆಗಲ್ಲ, ನಾವೇ ಹೆಂಗೆ ನೋಡ್ಕೊಳ್ಳೋದು?
ಓ ಹಂಗಂತೀಯೋ? ಓ ಸರಿ ಆಯಿತು, ನಿಮಗೆ ಆಗೋಕ್ಕಿಲ್ಲ ಅಂದರೆ ನಾನೇನು ಮಾಡಲಿ? ಅದೇನು ತಯಾರಿ ಮಾಡ್ಕೊಳ್ರಿ, ಹುಡುಗಿ ಬಂದ್ಮೇಕೆ ಅವರಪ್ಪನ ಮನೆಯವ್ರು ಕರೆದ್ಬಿಟ್ಟು ಕಳ್ಸಿಕೊಟ್ರಾಯ್ತು. ಬೇಕಾದ್ರೆ ಅಲ್ಲೇ ಹೋಗಿ ನೋಡ್ಕೊ ಬರೋಣ. ನಿನ್ನ ಮಗಂದೇನು ಕೋಣೆ ಕೊಸರು ಏನಿಲ್ಲ ತಾನೇ? ಸುಮ್ಕವನಲ್ಲ, ಹುಡುಗಿ ಬಂದಾಗ ಎಗ್ರಿ ಬಿಗ್ರಿ ಆಡೋಣ, ಆಮೇಲೆ ನನ್ನ ಕೈಲಿ ಒದೆ ತಿಂತಾನೆ. ಸುಮ್ಕಿರ್ಬೇಕು, ಹುಡುಗಿ ಬತ್ತು ಕಾರ್ಯ ಮುಗಿಸ್ಕೊಂಡು ಹೋಗೋ ಗಂಟ. ಏ ಈಗೇನು ತಪ್ಪು ಮಾಡೋಕ್ಕಿಲ್ಲ ಕಣೆ ಹೇಳ್ರಿ, ಈಗ ಹೊಸಿ ಬುದ್ಧಿ ಬಂದದೆ, ಈಗ ಸುಮ್ಮನೆ ಇರ್ತಾನೆ. ನಿಮ್ದೇನಿಲ್ವಾ? ಅವತ್ತೇ ಆಡ್ತಿರಲ್ಲ ಹಂಗೆ? ಅಯ್ಯ ನಂದೇನಪ್ಪ, ನೀವು ಸತೀಶ ಅವತ್ತೇ ಹೇಳಿದ್ರಲ್ಲ, ಅದಿದ್ದ ಮೇಲೆ ನಾನು ಇನ್ನೇನು ಹೇಳಲಿ, ಸುಮ್ಕಾಗಿವ್ನಿ. ಈಗ ಹಂಗಿದ್ದೀರ ನಾನೇ ಸೀರೆ ತರಕ್ಕೆ ಹೋಗ್ತಿದ್ದೆ. ಈಗ ನಿಮ್ಮ ಮನೆ ಬರ ನೀವು ಅನ್ಭವಿಸ್ಕೋತೀರಿ ಅಂದರೆ ಮಾಡ್ಕೊಳ್ಳಿ ಅಷ್ಟೇ. ಏನಾಗಕ್ಕಿಲ್ಲ ಗಿರ್ಜಿ, ಸುಮ್ಮನೆ ಕೋಣೆ ಕೊಸರು ಅನ್ಬೇಡ. ಈಗ ಹುಡುಗಿ ಬಂದಾಗ ಅಚ್ಚುಕಟ್ಟಾಗಿ ಮಾಡಿ ಕಳಿಸು ಅಷ್ಟೇ. ಸರಿ ಸರಿ, ಸೀರೆ ತರಕ್ಕೆ ಒಂದಿಷ್ಟು ದುಡ್ಡು ಕೊಡಿ. ಅವಳ ಅನಿತಂಗೆ ರೇಷ್ಮೆ ಸೀರೆ ತಗೊಳ್ಳೋಣ ಅಂತ ನಮ್ಮ ಮನೇಲಿ ನಡೀತಾ ಇರೋ ಮೊದಲನೇ ಕಾರ್ಯ ಇದು. ಎಲ್ಲಿ ನಮ್ಮ ಪವಿ ಹುಟ್ಟಿದ ಮೇಕೆ ಇನ್ಯಾರ್ದು ಇರಲೇ ಇಲ್ವಲ್ಲ. ಈಗ ಈ ಉಳ್ದೆ ಫಸ್ಟ್ ಆಯ್ತಾ ಇರೋದು, ಅವಳಿಗೊಂದು ರೇಷ್ಮೆ ಸೀರೆ ತಗೊಳ್ಳೋಣ ಅಂತ. ಹಂಗೆ ನಾವು ಮೊನ್ನೆ ಯುಗಾದಿಲಿ ಸೀರೆ ತಗೊಳ್ಳಿಲ್ವಲ್ಲ, ಅದಕ್ಕೆ ನಾನು ಸಸಿ ಒಂದೊಂದು ಸುಮಾರಾಗಿರೋ ತಗೊಳ್ಳೋಣ ಅಂತ. ಇವ ನಾನು ಬೇಡ ಅಂದೆ, ಸಸಿನೇ ತಗೊಳ್ಳೋಣ ಕಣತ್ತೆ ಅಂದ್ಲು. ನಿಮ್ಮನ್ನು ಕೇಳ್ಬಿಟ್ಟು ಹೇಳ್ತೀನಿ ಅಂದೆ. ಕೊಡಂಗಿದ್ರೆ ಮೂರು ಆಳಿಗೂ ಸೇರಿಸ್ಕೊಟ್ಬಿಡಿ. ಇನ್ನೇನು ನಮ್ಮ ಮೂರು ಜನಕ್ಕೆ ತಗೊಂಡ್ಮೇಲೆ ಪವಿ ಒಬ್ಳವಳೆ, ಅವಳಿಗೂ ತಕೊಟ್ಬಿಡೋಣ ಅಂತ. ಹಾಂ, ಅಂತೂ ಮನೆ ಎಣ್ಣೆ ಐತ್ಲೆಲ್ಲ ಬಟ್ಟೆ ತಗೋಬೇಕು ಅಂದ್ಬಿಟ್ಟು ಮಾತುಕತೆ ಮಾಡ್ಕೊಂಡೇ ಬಂದಿದ್ದಿ. ಸರಿ ಆಯಿತು, ಕೊಟ್ಟೆ ನಾವು. ಇಲ್ಲ ಸತೀಶಂಗೆ ಹೇಳ್ತೀನಿ, ಹತ್ರ ಈಗ ಅಷ್ಟು ದುಡ್ಡಿಲ್ಲ, ಸತೀಶನ ಹತ್ರ ಅದೇ ಇಸ್ಕೊಳಕ್ಕೆ ಹೇಳ್ತೀನಿ. ಪವಿನೂ ಒಂದು 2 ದಿವಸ ಮುಂಚಾಗ ಬಾ ಅಂತ ಕರಿ. ಹ್ಞೂ, ನನ್ನ ಮಗಳು ಬರ್ದೇ ಇರಾಯ್ತದ, ಬತ್ತೇಳಿ ತಗೊಳ್ಳಿ. ಇವತ್ತು ನಾಳೆನೋ ಅದೇನೋ ಟ್ರಿಪ್ ಹೋಗಿಲ್ಲಲ್ಲ ಗಂಡನ ಕುಟೆ, ಅವೇನೇನೋ ತಂದೋಳಂತ ನಮಗೆ, ಅವನು ತಗೊಂಡು ಬರ್ತಾಳಂತೆ. ಬಂದಾಗ ನೀವೇ ಹಂಗಂದ್ರಿ ಹೇಳಿ ಹತ್ರ. ವಾ ಬರ್ತಾರಂತ? ಹ್ಞೂ ಸರಿ, ಬಂದಾಗ ಹೇಳು, ಬಂದು ಮಾತಾಡ್ತೀನಿ. ಒಂದು ನಿಮಿಷ ಕಣ್ಲೆ ಗಿರ್ಜಿ. ಅಲ್ಲ ಕಣೆ, ಅವರೇನೋ ಎಲ್ಲ ವಯಸ್ಸಿನ ಹುಡುಗರು ತಗೊಳಕ್ಕೆ ಮುಗಿಬೀಳ್ತು ಬಟ್ಟೆ, ಹೊಸ ಬಟ್ಟೆ ಅಂದರೆ. ನಿನಗೆ ಅಂದ್ಲೆ ವಯಸ್ಸಾದ ಮುದುಕಿಗೆ ಈ ವಯಸ್ಸಿನಾಗೆ ಪ್ರತಿಯೊಂದು ಹಬ್ಬಕ್ಕೂ ಬಟ್ಟೆ ಬಟ್ಟೆ ಅನ್ಕೊಂಡು. ಏನಂದ್ರಿ? ನಾನು ಹೊಸ ಬಟ್ಟೆ ತಗೊಳ್ದೇ ಇರೋಷ್ಟು ಮುದುಕಿ ಆಗಿವ್ನಿ. ಯಾರಂದವ್ರು ನಿಮ್ಗೆ ನಾನು ಮುದುಕಿ ಅಂತವ? ಇನ್ನು ಮೊಮ್ಮಕ್ಕಳೇ ಆದರೂ ಈಗ ಆಗಬೇಕು, ಅಷ್ಟು ಬೇಗ ನನ್ನ ಮೂಲೆ ಸರ ಮುದುಕಿ ಮಾಡ್ಬಿಟ್ರೆ. ಆಹಾಲೇ, ಮೆಟ್ಲು ಹತ್ತೋಕೆ ಆಗದೆ ಇರೋ ಮುದುಕಿ ನೀನು, ಸೀರೆ ಉಡಕ್ಕಾರೆ ಮುದುಕಿ ಅಲ್ಲ. ಹೆಂಗ್ಲೇ ನಿನ್ನ ನಾಟಕವ? ಅದು ಹಂಗೆ ಕಣೆ ಹೇಳಿ. ಯವ್ವ ಯವ್ವ ಯವ್ವ, ಹೆಂಗಸರು ಒಡವೆ ಬಟ್ಟೆ ಅಂದ್ಬಿಟ್ರೆ ಎಂಥ ನೋವನ ಇರಲಿ ಎಂಥ ಕಷ್ಟವಾರ ಇರಲಿ ತಯಾರಾಗಿ ನಿಂತ್ಬಿಡ್ತಾರೆ. ಅಲ್ಲ, ಈಗ ಬ್ಯಾಂಕ್ ಕಟ್ಟೋಕ್ಕೆ ಇನ್ನೂ 5,000 ಶಾರ್ಟೇಜ್ ಆಗೋದಲ್ಲ, ಏನು ಮಾಡೋದು? ಮಾವಯ್ಯ ನೋಡಿದ್ರೆ ನನ್ನ ಕೈ ಕೊಟ್ಬಿಟ್ಟ. ಈಗ ಇದನ್ನು ಹೆಂಗೆ ಒಂದಿಸ್ ಕಟ್ಟೋದು? ಅದುವೇ ಸಾಯಂಕಾಲದೊಳಗೆ ಕಟ್ಟಬೇಕು ಆಳದು.
ಯಾರತ್ರನಾರ ಕೈ ಬದಲಿಗೆ ಇಸ್ಕೋಬೇಕಷ್ಟೇ. ರೀ ರೀ, ಹಾಂ ಏನು ರೀ? ರೀ ರೀ, ಅದು ನಾನು ಅತ್ತೆ ಟೌನ್ಗೆ ಹೋಯ್ತಾ ಇದ್ದೀವಿ ರೀ. ಏನೇನ್ರೆ ಅಷ್ಟೊತ್ತಿಂದ ಏನೋ ಹೇಳ್ತಿದ್ದಿ? ಇದೇನು ಇಲ್ಲೇ ನಿಂತ್ಕೊಂಡು ಮಾತಾಡ್ತೀವಿ, ಕೇಳಿಸ್ತಿಲ್ವೇ? ನಾನು ಅತ್ತೆ ಟೌನ್ಗೆ ಹೋಯ್ತಾ ಇದೀವಿ. ಏನು ಹೇಳ್ತಿದ್ದೀ ಹೇಳು, ನನಗೊಂಚೂರು ಕೇಳಿಸ್ತಾ ಇಲ್ಲ. ಯಾಕೋ ಈ ಕಿವಿ ಗುಗ್ಗೆ ಕಟ್ಬಿಟ್ಟದೆ. ಏನು ಹತ್ರಕ್ಕೆ ಬಂದು ಹೇಳು. ರೀ, ನಾನು ಅತ್ತೆ ಟೌನ್ಗೆ ಹೋಯ್ತಾ ಇದೀವಿ, ಗುಗ್ಗೆ ತಕ್ಕಳಿ ಕಿವಿನಾಗೆ. ಈ ಇಷ್ಟು ಹೇಳ್ತಾ ಇವ್ನಿ, ಇನ್ನೂ ಕೇಳಿಸ್ತಾ ಇಲ್ವೇ? ಅಯ್ಯೋ ಏನ್ರೆ, ನೀನೇನು ಹೇಳ್ತಾ ಇದ್ದೆ ನಂಗೆ ಏನು ಕೇಳಿಸ್ತಲ್ಲ. ಒಂದು ಚೀಟಿನಾಗರ ಬರ್ತೋರ್ಸು. ಅಯ್ಯೋ ಭಗವಂತ, ನನ್ನ ಗಂಡನ ಕಿವಿ ಕಿವಿ ಕಿವುಡಾಗೋಯ್ತೆ. ಇಲ್ಲಿ ನಿಂತ್ಕೊಂಡು ಹಿಂಗೆ ಬಡ್ಕೋತಾ ಇವ್ನಿ. ತಾಳು ಮಾಡ್ತೀನಿ ರೀ. ನಿಮ್ಮ ಕೈನಾಗ ದುಡ್ಡದಲ್ಲ, ಆ ದುಡ್ಡು ಕೊಡ್ಬೇಕಂತೆ ಮಾವಯ್ಯ ಹೇಳಿದ್ರು. ಆ ಏನು ಈ ದುಡ್ಡ ನಿಂಗೆ ಕೊಡಕ್ಕೆ ಮಾವಯ್ಯ ಹೇಳಿದ್ನೆ? ಸುಳ್ಳು ಹೇಳಿ ನನ್ನ ಹತ್ರನೇ? ಆಹಾ, ಇದಪ್ಪ ವರ್ಷೆ ಅಂದರೆ. ಅಷ್ಟೊತ್ತಿಂದ ಟೌನ್ಗೆ ಹೋಯ್ತೀವಿ ಟೌನ್ಗೆ ಹೋಯ್ತೀನಿ ಅಂತ ಹೇಳಿದ್ರೆ ಕಿವಿ ಕೇಸಲ್ಲ ಕಿವಿ ಕೇಸಲ್ಲ ಅಂತ ಈಗ ದುಡ್ಡು ಬೀಸಿ ಎತ್ತುತ್ತಿದ್ದಂಗೆಯ ಕಿವಿ ಕೇಳಿಸ್ತಾ ನಿಮಗೆ? ಮಾವಯ್ಯ ಕೊಡು ಅಂತ ನಮ್ಗೆ ಹೇಳಿಲ್ಲ ಅಂತ ಅಷ್ಟು ಜೋರಾಗಿ ಗದರಿಸ್ತಿದ್ದೀರೇ ಏನ್ರೇ? ಕಳ್ಳಿ ಕಂಡಿದ್ಬಿಟ್ಟ ಇದು. ನೀನು ಈ ಬಿಸಿಲ್ನಾಗ ಅಡ್ಡಾಡೋದು ನಂಗೆ ಇಷ್ಟ ಹಾಕಿಲ್ಲ, ಅದಕ್ಕೆಯ ನೀನು ಎಲ್ಲಿಗೂ ಹೋಗ್ಬಾರ್ದು ಅಂತ ಹೇಳಿ ಕೂಗಿದ್ರು ಕೇಳಿಸ್ದಂಗೆ ನಾಟಕ ಆಡ್ದೆ, ಕಂಡಿದ್ಬಿಟ್ಟ ಕಳ್ಳಿ. ಆಹಾ, ನಿಮ್ಮ ತಮಾಸಿ ಭಾಳ ಸಂದಕ್ಕದೆ. ಅದೇ ದಿಟ್ಟವಾಗ್ಲೂ ನಾನು ಅತ್ತೆ ಟೌನ್ಗೆ ಹೋಗ್ತಾ ಇದೀವಿ, ಸೀರೆ ತಗೋಬೇಕು, ಕಾಸು ಕೊಡಿ. ಏನ್ರೆ ತಮಾಸಿ ಮಾಡ್ಬೇಡ, ಈ ಕಾಸು ನಿಂಗೆ ಕೊಡಕ್ಕಲ್ಲ, ಮಾವಯ್ಯ ಹಂಗೆ ಹೇಳಕ್ಕಿಲ್ಲ, ಸುಮ್ಕಿರು. ದಿಟ್ಟವಾಗ್ಲೂ ನಾವಿಬ್ರು ಟೌನ್ಗೆ ಹೋಗ್ತಾ ಇದೀವಿ, ಕಾಸು ಅತ್ತೆನೇ ಇಸ್ಕಬ ಅಂತ ಹೇಳಿದ್ದು. ಏನ್ರೆ ಇದು ಯಾವ ದುಡ್ಡು ಅಂತ ಗೊತ್ತೇ? ಬ್ಯಾಂಕು ಕಟ್ಟಕ್ಕೆ ಮಾವ ಕೊಟ್ಟಿರೋದು, ಅದರೊಳಗೆ 5,000 ಕಮ್ಮಿ ಕೊಟ್ಟೋನೆ, ನಾನು ಒಂದು ಕಟ್ಟಬೇಕು. ಈಗ ಅದನ್ನ ನೀನು ಕೊಟ್ಬಿಟ್ರೆ ನಾನು ಏನು ಮಾಡಲಿ ಏನ್ರೆ? ಯಜಮಾನ್ರೆ, ನಾವೇ ಮನೆ ಕರಿಕೆ ಅಂತಾನೆ ತಗೊಳಕ್ಕೆ ಹೋಯ್ತಾ ಇರೋದು. ಈಗ ನೀವು ಕೊಡಿ, ಆಮೇಲೆ ಮಾವಿನ ತಾವು ಕೇಳ್ಕೊಳ್ಳಿ, ಮಾವಯ್ಯ ಹೇಳಿರೋದಕ್ಕೆ ನಾವು ಬಂದಿದ್ದು. ಆಹಾ, ನನ್ನ ಹೆಂಡ್ರು ಹಿಂಗೆ ಹತ್ರ ಬಂದ ನನ್ನ ಹತ್ರ ದುಡ್ಡೆಲ್ಲ ಏನು ಕೇಳಿದ್ರು ಕೊಟ್ಬಿಡ್ತೀನಿ. ಅರೆ ಏನು ಮಾಡೋಣ, ಈ ದುಡ್ಡು ಮಾತ್ರ ಬೇಡ ಕಣೇನ್ರೆ. ಓ, ನನ್ನ ಹೆಂಡ್ರು ಆಚ್ಕೋಕೆ ಶೃಂಗಾರ ಮಾಡ್ಕೊಂಡು ಏನು ಸಂದ ಕಾಣಿಸ್ತಾವಳು ರೀ. ಸುಮ್ಕಿರ್ರಿ, ಅತ್ತಮ್ಮ ಬಂದ್ರು ಅಲ್ಲಿ, ಬಿಡ್ರಿ. ಕಳ್ಳಿ ಸುಳ್ಳು ಹೇಳ್ತಿ, ಅತ್ತಮ್ಮ ಬಂದಿಲ್ಲ, ನೀನು ನನ್ನಿಂದ ಬಿಡ್ಸ್ಕೊಂಡು ಹೋಗಕ್ಕೆ ಸುಳ್ಳು ಹೇಳ್ಬೇಡ. ಸಸಿ ಸಸಿ, ಅಯ್ಯೋ ದಿಟ್ಟವಾಗ್ಲೂ ಅತ್ತೆ ಬಂದವ್ರೆ ಬಿಡ್ರಿ. ನೀನು ಅತ್ತೆ ವಾಯ್ಸ್ನಾಗ ಮಾತಾಡ್ಬಿಟ್ಟು ನನ್ನ ಹತ್ರ ಬಿಡ್ಸ್ಕೊಂಡು ಹೋಗಕ್ಕೆ ನಂಗೆ ಗೊತ್ತು ಕಣೇಳು. ಸಸಿ ಬಾರ, ಗೊತ್ತಾಯ್ತು. ಅಲ್ಲೋ ಸತೀಶ, ನಿಮ್ಮ ಮಾವಳವ್ರು ದುಡ್ಡು ಕೊಡ್ಲಾ? ಅತ್ತಮ್ಮ ನೀನು ದಿಟ್ಟವಾಗ್ಲೂ ಬಂದ್ಬಿಟ್ಟ. ಅದು ಅತ್ತೆ, ನಾನು ಇವ್ರ ಕುಟೆ ದುಡ್ಡು ಇಸ್ಕೊತಾ ಇದ್ದೆ. ಅದಕ್ಕೆ ನೀನು ದುಡ್ಡು ಇಸ್ಕೊಳಕ್ಕೆ ಬಂದು ಎಷ್ಟೊತ್ತಾರು ಬರಲಿಲ್ಲ, ತಡ ಆಯ್ತದೆ ಅಂತಲೇ ಕರೆಯಕ್ಕೆ ಬಂದೆ. ಬಿರ್ನ್ ಬಾರವಾ. ಅದು ಅತ್ತೆ, ಸಸಿ ಕಿವಿ ಗುಗ್ಗೆ ನೋಡ್ತಿಲ್ಲು. ಸರಿ ಕಣ್ಲ, ಇನ್ನೊಂದ್ಸರಿ ಗುಗ್ಗೆ ತೆಗೆಸ್ಕೊಳಕ್ಕೆ ಕಿಟಕಿ ಬಾಕ್ಲ ಹಾಕೊಳ್ಳ. ನೀವು ಮಾಡೋ ಕೆಲಸಕ್ಕೆ ನೀವೇ ಬಂದು ಅತ್ತಮ್ಮ ಕೈಗೆ ದುಡ್ಡು ಕೊಡ್ರಿ, ನಾನು ಹೋಯ್ತೀನಿ. ಅಯ್ಯೋ ಏನ್ರಿ ಇದಕ್ಕೆಲ್ಲ ಯಾಕೆ ಹಂಗಾಡ್ತೀಯ? ಈಗೇನಾಗೋಯ್ತು? ಅಯ್ಯ, ನಮ್ಮ ರೂಮ್ನಾಗ ನಾವಿದ್ದ, ನಮ್ಮ ಅತ್ತೆ ಹಂಗೆ ಬಂದ್ಬಿಟ್ರೆ ಗುಳಿ ಬಂದಂಗೆ. ಸರಿ ತಗೊಂಡೋಗು ದುಡ್ಡ. ಮತ್ತು ನಿಮ್ಗೆ ದುಡ್ಡು ಇವತ್ತಾಯಿ ಫಸ್ಟ್ ತೊಗೊಂಡೋಗು. ನೀನು ಇನ್ನೂ ಅಷ್ಟೊತ್ತಿಲ್ಲ ಇದ್ರೆ ನಮ್ಮ ಅತ್ತಮ್ಮ ತಿರ್ಗಾ ಬರ್ತಾಳೆ, ಅವಳು ಗಂಡನ ಕರ್ಕೊಂಡ್ಬಿಟ್ರೆ ಆಮೇಲೆ ಕಷ್ಟ. ಹೋಗು.
ಇದ್ಯಾಕ್ಲ ಕಿಶೋರ ಇಷ್ಟೊಂದು ತರಿ ಕೆಮ್ತಾ ಇದ್ದಿ? ಏನಾಯ್ತ್ಲಾ? ಈ ಹುಷಾರಿಲ್ವೇನೋ? ಕಿಶೋರ, ಕಿಶೋರ, ಮೈ ಏನು ಬಿಸಿ ಇಲ್ವಲ್ಲ, ಇದ್ಯಾಕೆ ಇಷ್ಟೊಂದು ತರಿ ಕೆಮ್ತಾ ಇದ್ದಿ? ಏನಾಯ್ತ್ಲಾ? ಯಾಕೋ ಗೊತ್ತಿಲ್ಲ ಕಣವ, ಒಂದೇ ಹೆಸ್ರು ಕೆಮ್ಮು ಬತ್ತಾನೆ ಅದೇ. ಡಾಕ್ಟ್ರ್ ಸಾಬ್ಗೆ ಏನಾರು ಹೋಯ್ತೇನಿಲ್ಲ? ಸತೀಶ ಮನೇಲಿ ಅವನೇ, ಕರೀಲಾ? ಇಲ್ಲ ಬೇಡ, ಯಾವ ಸಾಬ್ಗೂ ಹೋಗಿಲ್ಲ, ನೀರು ಕುಡಿದ್ರೆ ಸರೋತದೆ. ವಾ, ಕೆಮ್ತಾವನಾ? ಈ ಕೆಮ್ಮಿಗೆ ನೀರೆಲ್ಲ ಕಣತ್ತಮ್ಮ, ಔಷಧಿ ಕುಡಿದ್ರು ಸರಿ ಹೋಗೋದು ಕಷ್ಟ. ಇದ್ಯಾಕಪ್ಪ ಹಂಗಂತಿ? ಅಲ್ಲಿ ನೋಡೋ, ಒಂದೇ ಉಸಿರಿಗೆ ಹೆಂಗೆ ಕೆಮ್ತಾವನೆ ದಯ ದಯ ಅಂತ. ನಾನು ಆಚೆಗೆ ಹೊಂಟಿದ್ದೋಳು ಈ ಕೆಮ್ಮು ಕೇಳಿಸ್ಕೊಂಡೆ ಬಂದೆ. ಯಾಕೋ ನೋಡೋಯಪ್ಪ ಒಂಚೂರು. ಅತ್ತಮ್ಮ, ನೀನೊಳ ಸಂದಕ್ಕಿಲ್ಲ, ನಾನು ಡಾಕ್ಟ್ರೆ ನಿನ್ನ ಮಗನಿಗೆ ಏನಾಗದೆ ಅಂತ ನೋಡೋಕ್ಕೆ. ನಿನ್ನ ಮಗ ಅವನಾಗ ಅವ್ನು ಮಾಡ್ಕೊಂಡವನೇ ಅನ್ಭವಿಸ್ತಾನ ತಗೋ. ಇದೇನಿಲ್ಲ ಹಿಂಗಂತಿ? ಇನ್ನೇನು, ಏನು ಬೆಳಿಗ್ಗೆ ರಾತ್ರಿ ಎಲ್ಲ ಕಣ್ ಪೂರ್ತಿ ಕುಡ್ಕೊಂಡು ಕೂತಿದ್ರೆ ಹಿಂಗೆ ಆಗೋದು. ಕುಡ್ದು ಕುಡ್ದು ಯಾವ ಥರ ಬಿದ್ದವನೇ ಅನ್ಭವಿಸ್ತಾವನೆ. ಈಗಾರ ಬಿಟ್ರೆ ಒಳ್ಳೇದು, ಇಲ್ಲಾಂದ್ರೆ ನಾಳೆ ಮಗಿ ಮಕ ನೋಡೋಕ್ಕೂ ಹಾಕಿಲ್ಲ ಅವ್ನ ಕೈಲಿ. ಫಸ್ಟ್ ಏಡ್ ಬುದ್ಧಿಯ.